ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ರೈತರಿಗೆ ಖಾರವಾದ ಮೆಣಸಿನಕಾಯಿ, ಒಣಮೆಣಸಿನಕಾಯಿ ದರ ಕುಸಿತ. ಬರಗಾಲದಲ್ಲೂ ರೈತರ ಕೈ ಹಿಡಿಯುತ್ತಿದ್ದ ಕೆಂಪು ಬಂಗಾರ ಮೆಣಸಿನಕಾಯಿ ಪ್ರಸಕ್ತ ವರ್ಷ ಉತ್ತಮ ಇಳುವರಿಯ ಮಧ್ಯೆಯೂ ರೈತರಿಗೆ ಖಾರವಾಗಿ ಪರಿಣಮಿಸಿದೆ. ಬೆಲೆ ಕುಸಿತದಿಂದ ಕಂಗಾಲಾಗಿರುವ ರೈತರು ಬೆಳೆ ಕಟಾವು ಮಾಡಲಾಗದೆ, ಮಾರುಕಟ್ಟೆಗೂ ಕೊಂಡೊಯ್ಯಲಾಗದೆ ತ್ರಿಶಂಕು ಸ್ಥಿತಿ ಅನುಭವಿಸುತ್ತಿದ್ದಾರೆ. ರಾಜ್ಯದಲ್ಲಿ ಪ್ರಸಕ್ತ ಹಂಗಾಮಿನಲ್ಲಿ 1 ಲಕ್ಷಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಮೆಣಸಿನಕಾಯಿ ಬಿತ್ತನೆಯಾಗಿದೆ. ಬ್ಯಾಡಗಿ, ಗುಂಟೂರು, ಡಬ್ಬಿ ಬ್ಯಾಡಗಿ ಸೇರಿ ವಿವಿಧ ತಳಿಗಳ ಮೆಣಸಿನಕಾಯಿ ಕಟಾವಿಗೆ ಬಂದಿದ್ದು, ದರ ಕುಸಿತದ ಕಾರಣ ಹೂಡಿದ ಬಂಡವಾಳ ಕೈ ಸೇರದೆ ದಯನೀಯ ಸ್ಥಿತಿ ಉಂಟಾಗಿದೆ. 2024ರ ಫೆಬ್ರವರಿ ಮಾರ್ಚ್ನಲ್ಲಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಬ್ಯಾಡಗಿ ಡಿಲಕ್ಸ್ ಪ್ರತಿ ಕ್ವಿಂಟಾಲ್ಗೆ 40-45 ಸಾವಿರ ರು ಮಾರಾಟವಾಗಿದ್ದು, ಈಗ 25,000 30,000 ರುಗೆ ಇಳಿಕೆಯಾಗಿದೆ. 35,000 ರು ದರವಿದ್ದ ಉತ್ತಮ ಗುಣಮಟ್ಟದ ಮೆಣಸಿನಕಾಯಿ ಈಗ 20-24 ಸಾವಿರ ರು ದರ ಇದೆ. ಮಧ್ಯಮ ಗುಣಮಟ್ಟದ ಮೆಣಸಿನಕಾಯಿ 28ರಿಂದ 30 ಸಾವಿರ ರುಗಳಿಂದ 16-18 ಸಾವಿರ ರುಗೆ ಇಳಿದಿದೆ. ಸಿಜೆಂಟಾ 4531 ಡಿಲಕ್ಸ್ ಕಳೆದ ವರ್ಷ ಕ್ವಿಂಟಾಲ್ಗೆ 16-18 ಸಾವಿರ ರು ಇತ್ತು. ಈಗ 10ರಿಂದ 13 ಸಾವಿರ ರುಗೆ ತಗ್ಗಿದೆ. ಸಿಜೆಂಟಾ 2043 ತಳಿಗೆ ಈ ಹಿಂದೆ 35,000 ರು ಇತ್ತು. ಈಗ 15,000 ರುಗೆ ಕುಸಿತವಾಗಿದೆ. ಸ್ಥಳೀಯ ಮಾರುಕಟ್ಟೆಯಲ್ಲಿ 6ರಿಂದ 12 ಸಾವಿರ ರೂವರೆಗೆ ಮಾರಾಟವಾಗುತ್ತಿದ್ದ ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಮೆಣಸಿನಕಾಯಿ ಬೆಳೆಯನ್ನು ಹೆಚ್ಚಾಗಿ ಬೆಳೆಯಲಾಗುತ್ತಿದೆ. 2022-23ನೇ ಸಾಲಿನಲ್ಲಿ ಹಸಿರು ಮೆಣಸಿನಕಾಯಿ 45,000 ಹೆಕ್ಟೇರ್ಗಳಲ್ಲಿ ಬಿತ್ತನೆಯಾಗಿದ್ದು, 6,12,058 ಮೆಟ್ರಿಕ್ ಟನ್ ಉತ್ಪಾದನೆಯಾಗಿತ್ತು. ಒಣ ಮೆಣಸಿನಕಾಯಿಯನ್ನು 1,27,818 ಹೆಕ್ಟೇರ್ನಲ್ಲಿ ಬೆಳೆದು 1,71,734 ಮೆಟ್ರಿಕ್ ಟನ್ ಇಳುವರಿ ಪಡೆಯಲಾಗುತ್ತಿತ್ತು. ಈ ಅವಧಿಯಲ್ಲಿ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದ್ದ ಪರಿಣಾಮ 2023-24ನೇ ಸಾಲಿನಲ್ಲಿ ಬಿತ್ತನೆ ಪ್ರಮಾಣ ದ್ವಿಗುಣವಾಯಿತು. ಹಸಿರು ಮೆಣಸಿನಕಾಯಿ 63,728 ಹೆಕ್ಟೇರ್ 8,23,405 ಮೆಟ್ರಿಕ್ ಟನ್ ಉತ್ಪಾದನೆ ಕಂಡಿತ್ತು. ಒಣಮೆಣಸಿನಕಾಯಿ 2,08,819 ಹೆಕ್ಟೇರ್ ಬಿತ್ತನೆಯಾಗಿದ್ದು, 3,20,495 ಮೆಟ್ರಿಕ್ ಟನ್ ಉತ್ಪಾದನೆಯಾಗಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ 57,648 ಹೆಕ್ಟೇರ್, ಗದಗ 48,019, ಧಾರವಾಡ 31,345, ಬಾಗಲಕೋಟೆ 29,256, ರಾಯಚೂರು 36,548 ಹೆಕ್ಟೇರ್ನಲ್ಲಿ ಒಣಮೆಣಸಿನಕಾಯಿ ಬೆಳೆಯಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿರುವ ಕೋಲ್ಡ್ ಸ್ಟೋರೇಜ್ಗಳಲ್ಲಿ 2022ರಿಂದ ಮಾರಾಟವಾಗದ 50 ಲಕ್ಷಕ್ಕೂ ಅಧಿಕ ಚೀಲ ಮೆಣಸಿನಕಾಯಿ ಫಸಲು ದಾಸ್ತಾನಿದೆ. ಸ್ಟೋರೇಜ್ಗಳಲ್ಲಿ ಇರಿಸಿರುವ ಪ್ರತಿ ಕ್ವಿಂಟಾಲ್ ಬ್ಯಾಡಗಿ ಮೆಣಸಿನಕಾಯಿಗೆ 15-20 ಸಾವಿರ ರು, ಗುಂಟೂರು ಕಾಯಿಗೆ 10-13 ಸಾವಿರ ರು. ಬ್ಯಾಂಕ್ನಿಂದ ರೈತರು ಹಾಗೂ ಟ್ರೇಡರ್ಸ್ಗಳಿಗೆ ಸಾಲ ಸೌಲಭ್ಯ ಕಲ್ಪಿಸಲಾಗಿದೆ. 15,000 ರು ಸಾಲ ಪಡೆದ ರೈತರು ಬಡ್ಡಿ ಬಾಡಿಗೆ ಸೇರಿದಂತೆ 21,000 ರು ಪಾವತಿಸಬೇಕಾಗಿದೆ. ಆದರೆ ಸದ್ಯ ಮಾರುಕಟ್ಟೆಯಲ್ಲಿ 8ರಿಂದ 13 ಸಾವಿರ ರು ಬೆಲೆಯಿದ್ದು ರೈತರನ್ನು ನಷ್ಟದ ಕೂಪಕ್ಕೆ ದೂಡಿದೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.